ಒಂದ್ ಕಡೆ ಸರ್ಕಾರದ ವಿರುದ್ಧ ಹೋರಾಟ, ಇನ್ನೊಂದ್ ಕಡೆ ಬೆಲೆ ಏರಿಕೆ ಬಿಸಿ, ಮತ್ತೊಂದ್ ಕಡೆ ಆರ್ಥಿಕ ಸಂಕಷ್ಟ, ಎಲ್ಲದರ ಮಧ್ಯೆ ಪ್ರತಿಪಕ್ಷಗಳ ರಾಜಕೀಯ. ಇಷ್ಟೆಲ್ಲ ತಲೆಬಿಸಿ ಮಧ್ಯೆ 130 ಕೋಟಿ ಜನರನ್ನ ಸಂತೃಪ್ತಿ ಪಡಿಸಬೇಕಾದ ಅನಿವಾರ್ಯತೆ. ಈ ಅನಿವಾರ್ಯತೆಯಲ್ಲಿ ಸಿಲುಕಿರೋ ಮೋದಿ ಸರ್ಕಾರದಿಂದ ನಾಳೆ ಬಜೆಟ್ ಮಂಡನೆ ಆಗ್ತಾ ಇದೆ.
ನಾಳೆ ಬೆಳಿಗ್ಗೆ 11 ಗಂಟೆಗೆ ಕೇಂದ್ರ ವಿತ್ತ ಸಚಿವೆ Nirmala Sitharaman ಮಹತ್ವದ 2021-22ನೇ ಸಾಲಿನ ಕೇಂದ್ರ ಬಜೆಟ್ ಮಂಡನೆ ಮಾಡಲಿದ್ದಾರೆ. ಕೊರೋನಾ ಲಾಕ್ಡೌನ್ ನಂತರದ ಮೊದಲ ಬಜೆಟ್ ಆಗಿರೋದ್ರಿಂದ Nirmala Sitharaman ಮಂಡಿಸ್ತಿರೋ ಬಜೆಟ್ ಮೇಲೆ ನೂರಾರು ಸಾವಿರಾರು ನಿರೀಕ್ಷೆಗಳಿವೆ. ಇದೇ ಫಸ್ಟ್ ಟೈಮ್ ಕಾಗದರಹಿತ ಬಜೆಟ್ ಮಂಡನೆ ಆಗ್ತಿದೆ. ಡಿಜಿಟಲ್ ರೂಪದಲ್ಲಿ ಬಜೆಟ್ ಪ್ರತಿಗಳು ಸಿಗಲಿದ್ದು, ಬಜೆಟ್ ಮಾಹಿತಿಗಾಗಿ ಹೊಸ ಮೊಬೈಲ್ ಆಪ್ ಕೂಡ ಬಿಡುಗಡೆ ಮಾಡಿದೆ. ಬಜೆಟ್ನ ಎಲ್ಲಾ 14 ದಾಖಲೆಗಳು ಆಪ್ನಲ್ಲಿ ನಾಳೆ ಲಭ್ಯವಾಗಲಿದ್ದು, ಇಂಗ್ಲಿಷ್ ಹಾಗೂ ಹಿಂದಿ ಭಾಷೆಗಳಲ್ಲಿ ಬಜೆಟ್ ಮಾಹಿತಿ ಸಿಗಲಿದೆ. ಹಾಗಿದ್ರೆ ನಾಳೆಯ ಬಜೆಟ್ ಎಲ್ಲರಿಗೂ ಮುಖ್ಯ ಯಾಕೆ? ಬಜೆಟ್ ಬಗ್ಗೆ ಯಾಕಿಷ್ಟು ತಲೆಕೆಡಿಸಿಕೊಂಡಿದೆ ದೇಶ ಅಂತ ನೋಡೋದಾದ್ರೆ, ಆರ್ಥಿಕ ಬಿಕ್ಕಟ್ಟಿದೆ, ಜಿಡಿಪಿ ಕುಸಿದಿದೆ, ನಿರುದ್ಯೋಗ ಹೆಚ್ಚಾಗಿದೆ, ಉದ್ಯಮಗಳು ಸೊರಗಿವೆ, ತೈಲ ಬೆಲೆ, ಗ್ಯಾಸ್ ದರ ಗಗನಕ್ಕೇರಿದೆ, ರೈತರ ಬೆಳೆಗಳಿಗೆ ಬೆಲೆ ಸಿಗ್ತಿಲ್ಲ, ಹೊಸ ತೆರಿಗೆಗಳು ಹೊರೆ ಆಗ್ತಿವೆ, ಶಿಕ್ಷಣ ದುಬಾರಿ ಆಗ್ತಿದೆ, ಸಾರಿಗೆ, ನೀರಾವರಿ ಸಮಸ್ಯೆಗಳಿವೆ. ಎಲ್ಲದಕ್ಕೂ ನಾಳೆಯ ಬಜೆಟ್ನಲ್ಲಿ ಮದ್ದು ಸಿಗುವ ನಿರೀಕ್ಷೆ ಜನರದ್ದು. ಹಾಗಿದ್ರೆ ಬಜೆಟ್ನಲ್ಲಿ ಏನೆಲ್ಲ ಇರಬೇಕು, ಏನೆಲ್ಲ ಇರಬಾರದು ಅಂತ ಜನ ಬಯಸ್ತಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಮಾಡಲೇಬೇಕು, ಗ್ಯಾಸ್, ದಿನಬಳಕೆ ವಸ್ತುಗಳು, ಚಿನ್ನ ಬೆಳ್ಳಿ ಬೆಲೆ ಇಳಿಸಬೇಕು, ಟಿವಿ, ಬೈಕ್, ಕಾರು, ಎಲೆಕ್ಟ್ರಿಕ್ ವಸ್ತುಗಳ ಬೆಲೆಗಳಲ್ಲೂ ಇಳಿಕೆ ಆಗಬೇಕು, ನಿರುದ್ಯೋಗ ನಿವಾರಣೆಗೆ ಉದ್ಯೋಗ ಕ್ರಾಂತಿ ಆಗಬೇಕು, ತೆರಿಗೆ ವಿನಾಯಿತಿಗಳನ್ನ ಘೋಷಿಸಬೇಕು, ಕೃಷಿ, ನೀರಾವರಿ, ಬೆಳೆದ ಬೆಳೆಗಳಿಗೆ ಬೆಲೆ ಸಿಗಬೇಕು, ಆರೋಗ್ಯ, ಶಿಕ್ಷಣ ವ್ಯವಸ್ಥೆಯಲ್ಲಿ ಕ್ರಾಂತಿ ತರಬೇಕು ಅನ್ನೋದು ಜನರ ನಿರೀಕ್ಷೆ. ಪ್ರತಿಪಕ್ಷಗಳು ಈಗಾಗಲೇ ನಾಳೆಯ ಬಜೆಟ್ ಬಗ್ಗೆ ನಿರೀಕ್ಷೆಗಳನ್ನೇ ಇಟ್ಕೊಂಡಿಲ್ಲ, ಹೊಸದೇನು ಕೊಡಲ್ಲ, ಜನರಿಗೆ ಅನುಕೂಲಕರ ಬಜೆಟ್ ಮಂಡಿಸಲ್ಲ ಅಂತ ಭವಿಷ್ಯ ನುಡಿದಿವೆ. ಇದನ್ನ ಸುಳ್ಳು ಮಾಡುವುದಕ್ಕಾದ್ರೂ ಜನರ ನಿರೀಕ್ಷೆಗಳಿಗೆ ತಕ್ಕಂತೆ ಈ ಸಲ ಬಜೆಟ್ ಮಂಡನೆ ಆಗುತ್ತೆ ಅನ್ನೋ ಆಶಾಭಾವನೆ ಎಲ್ಲರದ್ದು. ಬಜೆಟ್ ಕಲಾಪಕ್ಕೆ ಪ್ರತಿಭಟನೆಯ ಕರಿನೆರಳು. ನಾಳೆ ಮೋದಿ ಸರ್ಕಾರದ ಮಹತ್ವದ ಬಜೆಟ್ ಮಂಡನೆ ವೇಳೆ ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಿರೋ ರೈತರು ಸಂಸತ್ಗೆ ಮುತ್ತಿಗೆ ಹಾಕುವುದಾಗಿ ಹೇಳಿದ್ರು. ಹೀಗಾಗಿ ದೆಹಲಿ ಪೊಲೀಸರು ಪ್ರತಿಭಟನಾ ನಿರತ ಸ್ಥಳಗಳ ಕೂಗಳತೆ ದೂರದಲ್ಲೇ ರಸ್ತೆಗಳನ್ನೆಲ್ಲ ಬಂದ್ ಮಾಡ್ತಿದ್ದಾರೆ. ಅದು ದೊಡ್ಡ ದೊಡ್ಡ ಸಿಮೆಂಟ್ ಬ್ಲಾಕ್ಗಳನ್ನೇ ರಸ್ತೆಗಿಟ್ಟು. ರೈತರ ಪ್ರತಿಭಟನೆ ಬಗ್ಗೆ, ಕೆಂಪುಕೋಟೆಗೆ ಲಗ್ಗೆ ಇಟ್ಟ ಬಗ್ಗೆ, ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ಬಗ್ಗೆ ಇವತ್ತು ಪ್ರಧಾನಿ ಮೋದಿ ಮನ್ ಕಿ ಬಾತ್ನಲ್ಲಿ ಮಾತನಾಡಿದ್ರು.
दिल्ली में 26 जनवरी को तिरंगा का अपमान देख देश बहुत दुखी भी हुआ। हमें आने वाले समय को नई आशा और नवीनता से भरना है। हमारे देश का कृषि क्षेत्र कैसे नई टेक्नोलॉजी को अपना रहा है। साथियों, खेती को आधुनिक बनाने के लिए सरकार प्रतिबद्ध है और अनेक कदम उठा भी रही है। सरकार के प्रयास आगे भी जारी रहेंगे।
ಪ್ರಧಾನಿ ಮೋದಿ ಅವರು ಕೃಷಿ ಮಸೂದೆ ವಾಪಸ್ ಪಡೆಯುವ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಹೋಗ್ಲಿ, ಕೃಷಿ ಕಾನೂನುಗಳನ್ನ ರದ್ದು ಮಾಡೋಕೆ ಏಕೆ ಸಾಧ್ಯವಿಲ್ಲ ಅನ್ನೋದನ್ನಾದ್ರೂ ಹೇಳಲಿ ಅನ್ನೋದು ರೈತ ಮುಖಂಡರ ಒತ್ತಾಯ. ಅಷ್ಟೇ ಅಲ್ಲ, 67 ದಿನಗಳಿಂದ ಪ್ರತಿಭಟನೆ ನಡೆಯುತ್ತಿದೆ, ಬೇಕಿದ್ರೆ ಇಲ್ಲೇ ಆತ್ಮಹತ್ಯೆ ಮಾಡ್ಕೊಳ್ತೀವಿ ಹೊರತು ಪ್ರತಿಭಟನೆ ಕೈಬಿಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಒಟ್ನಲ್ಲಿ ನಾಳೆಯ ಕೇಂದ್ರ ಸರ್ಕಾರದ ಬಜೆಟ್ ಕಲಾಪ ಸುಸೂತ್ರವಾಗಿ ಸಾಗಲಿ, ಎಲ್ಲರಿಗೂ ಸಿಹಿ ಸುದ್ದಿ ಕೊಡಲಿ ಅನ್ನೋ ಆಶಾಭಾವನೆ ನಮ್ಮದು. Bureau report, news 18 Kannada.
Darshan ಹೊಸ ಅವತಾರ.